ಅಂತ ಕೂಡ ಗೊತ್ತಿಲ್ಲ. ಅದು ಅವರವ್ರ ಅಲ್ಲಿ ಆಡಳಿತ ಪಕ್ಷ ಇದೆ, ಪ್ರತಿಪಕ್ಷ ಇದೆ, ಇವತ್ತೇ ಮಾತಾಡ್ಬೋದು.
ಸರಿ ಸರ್, ಈಗ ಜಾತಿ ಗಣತಿ
ಸರ್, ಕೇಂದ್ರ ಸರ್ಕಾರ
ರಾಜ್ಯ ಸರ್ಕಾರ ಇದೆ, ಕೇಂದ್ರ ಸರ್ಕಾರ ಇದೆ, ಅವರವ್ರು ತೀರ್ಮಾನ ಮಾಡಿಕೊಳ್ತಾರೆ. ನಾನೀಗ ಸ್ಪೀಕರ್ ಆಗಿದ್ದೇನೆ, ಸಂವಿಧಾನಬದ್ಧ ಸ್ಥಾನದಲ್ಲಿದ್ದೇನೆ. ನಾನು ಆಡಳಿತ ಪಕ್ಷದ ಜೊತೆ ಇದ್ದೇನೆ, ಪ್ರತಿಪಕ್ಷದ ಜೊತೆಯೂ ನಾನಿದ್ದೇನೆ. ನಾನು ಇಬ್ಬರು ಕೂಡ ಮಿತ್ರನಾಗಿದ್ದೇನೆ.
ಮುಖ್ಯ ಮುಖ್ಯಮಂತ್ರಿ ಹೇಳ್ತಾರೆ
ಅಲ್ಲ, ಅಂದ್ರೆ ಕೇಂದ್ರ ಸರ್ಕಾರ ಮಾಡ್ಬೇಕಂತಾರೆ ಸರ್, ಬೇಡ ಅಂತಾರೆ.
ಅದು ಅವ್ರು ನೋಡಿ, ಅವರ ತೀರ್ಮಾನ ಅಲ್ಲ ಅದು,
ಸರ,
ಜನಗಣತಿ ಜೊತೆಗೆ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ ಅವರು.
ನಾವೆಲ್ಲ ಕೇಳ್ತಾರ? ಯಾ ನೋಡಿ, ಇದು ಸರ್ಕಾರಕ್ಕೆ, ರಾಜ್ಯ ಸರ್ಕಾರದ ಅಧಿಕಾರದಲ್ಲಿ ರಾಜ್ಯ ಸರ್ಕಾರ ಮಾಡಲಿಕ್ಕೆ ಅವರ ಅಧಿಕಾರ ಇದೆ, ಕೇಂದ್ರ ಸರ್ಕಾರದ ಅವ್ರ ಜವಾಬ್ದಾರಿ. ನಾವೇನು ಮಾತಾಡೋದು ವಿಚಾರ ಇಲ್ಲ.
ಇಲ್ಲ, ಇವ್ರಿಗೆ ಅಧಿಕಾರ ಇಲ್ಲ ಅಂತ ಹೇಳ್ತಾರೆ ಅವರು, ರಾಜ್ಯ ಸರ್ಕಾರಕ್ಕೆ ಅಧಿಕಾರ.
ಅದು ನನಗೆ ಗೊತ್ತಿಲ್ಲಲ್ಲ, ನಾನೇನು ಮಾಡಲಿ? ನಾನೀಗ ಸ್ಪೀಕರ್ ಆಗಿದ್ದೇನಲ್ಲ, ನಾನು ಆ ಕಡೆ ಈ ಕಡೆ ಕೂತ್ಕೊಂಡಿದ್ದೆ, ಅದಕ್ಕೆಲ್ಲ ಉತ್ತರ ಕೊಡ್ಬೋದಿತ್ತು.
ಹ್ಮ್
ಈಗ ನನ್ನ ಬಾಯಿಗೆಲ್ಲ ಬೀಕಾಗಿ ನಾನು ಮಾತು ನಾನು ಎಲ್ಲಿಂದ ಮಾತಾಡೋದು?
ಸಿ ಎಂ ಅವ್ರು ಹೇಳ್ತಾರೆ ಸರ್, ಇವಾಗ ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ಅದು ಈಗ ಅದೇ ನೋಡಿ, ಅವ್ರವ್ರಿಗೆ ಮಾತಾಡ್ಬೇಕಂದ್ರೆ ನನ್ನ ಹತ್ರ ಕೇಳಿದ್ರೆ ಆಗ್ತದ?
ಒಂದು ರಾಜ್ಯದ ಮುಖ್ಯಮಂತ್ರಿ
ಅದನ್ನು ಹೇಳಲ್ಲ. ನಾನು ಸ್ಪೀಕರಾಗಿ ಏನು ಮಾತಾಡಬೇಕು ಅದನ್ನು ನಾನು ಮಾತಾಡಿದ್ದೇನೆ. ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು, ಇವು ಅದೆಲ್ಲ ಅವ್ರವ್ರ ವಿಚಾರ ಹೇಳ್ತಾ ಅದನ್ನು ಅವ್ರು ಅವ್ರವ್ರಿಗೆ ನಮ್ಗಿಂತ ಜಾಸ್ತಿ ಅನುಭವ ಇದೆ. ಈ ರೀತಿ ಅವರೆಲ್ಲ ಕೂಡ ಇವತ್ತು ಹೇಳಿದ ಅದು ಅವ್ರು ಹೇಳಿದ ಬೇರೆ ಬೇರೆ ವಿಚಾರಗಳು ಇರ್ಬೋದು, ಅದನ್ನು ನೀವು ಅವ್ರ ಹತ್ರ ಕೇಳಿಕೊಂಡು ಪಲ್ಕೊಳ್ಬೇಕಂತ ಹೇಳಲಿಕ್ಕೆ ಬಯಸಿ. ನಾನೇನು ಹೇಳ್ತಿದ್ದೇನೆ, ನಾನು ಬಹುಶಃ ನನಗೆ ದೊಡ್ಡವ್ರಿಗೆ ನಾನು ಹೇಳಲಿಕ್ಕೇನಿಲ್ಲ. ನಾನು ಹೇಳುವುದು, ನಮ್ಮ ಗ್ರಾಮದಲ್ಲಿ ಪ್ರತಿಯೊಂದು ಹಂತದಲ್ಲಿ ಕೂಡ ನಾವು ಎಲ್ಲ ಧರ್ಮದವರು ಒಗ್ಗಟ್ಟಾಗಿರಬೇಕು.
ಸಮರ್ಥನೆ ಮಾಡ್ಕೋತಾರೆ.
ಅದು ನಮ್ಮ ದೇಶ ಶಕ್ತಿ. ನಮ್ಮ ದೇಶ ಶಕ್ತಿ ದುರ್ಬಲಗೊಳಿಸಿ ಪ್ರಯತ್ನ ಮಾಡುವಂಥ ಭಯೋತ್ಪಾದಕರಿಗೆ ಅವರ ಸಂಚಿಗೆ ನಾವು ಬೆಂಬಲ ಕೊಡುವಂಥ ಮತ್ತು ಅವರ ಕಣ ಈಡೇರಿಸುವಂಥ ಕೆಲಸ ಯಾರು ಕೂಡ ಮಾಡಬಾರ್ದು.
ಸಿ ಎಂ ಅವ್ರ ಹೇಳಿಕೆ ಸಮರ್ಥನೆ ಮಾಡ್ಕೋತೀನಿ ಅದನ್ನು.
ಮರಿಚ ಮರಿಚ ಫ್ಯಾಮಿಲಿಗೆ ಮರಿಚ ಫ್ಯಾಮಿಲಿಗೆ.
ನಾನೇಗೆ ನೋಡಿ, ಇದೆಲ್ಲ ನನ್ನ ಹತ್ರ ನೀವು ಕೇಳಿದರೆ ಆಗ್ತದ? ನನಗೆ ಇದೇನು ಸಂಬಂಧ ಉಂಟಾ? ಇದೆಲ್ಲ ನನ್ನ ಹತ್ರ ನೀವು ಕೇಳಲಿಕ್ಕೆ ಹೋಗಬೇಡಿ.
ಸರ್, ಮಂಗಳೂರು
ಮಂಗಳೂರಲ್ಲಿ ಏನೋ ಒಂದು ಕೊಲೆ.
ನನಗೆ ಬೇಕಾ ಏನು ಮಾಡೋದು ಬೇಡ. ಈ ರಾಜ್ಯ, ಜಿಲ್ಲೆಗೆ, ಈ ದೇಶಕ್ಕೆ ಏನಾದ್ರು ಮಾಡಬೇಕಾದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿಕೊಂಡು ಮಾಡಲಿ.
ಪಿ ಎಫ್ I ಸಂಘಟನೆ.